ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ರವಿ ಜನರಲ್ ಸ್ಟಡೀಸ್ಗೆ ಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂತಂದರೆ ಮಾಹಿತಿ ಹಕ್ಕು ಅಧಿನಿಯಮ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮೊಂದಿಗೆ ಚರ್ಚಿಸಲು ಬಂದಿದ್ದೇವೆ. ಹೌದು, ಮಾಹಿತಿ ಹಕ್ಕು ಅಧಿನಿಯಮ ಅಂದ ತಕ್ಷಣವೇ ನಮಗೆ ನೆನಪಾಗುತ್ತೆ. ಹಿಂದಿನ ನಮ್ಮ ಶಾಲಾ ದಿನಗಳಲ್ಲಿ ನಮ್ಮ ಶಿಕ್ಷಕರು ಹೇಳಿರುವುದು ತಕ್ಷಣವೇ ನೆನಪಾಗುತ್ತೆ. ಆದರೆ ಅದರ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳಲು ಹೋಗಿರುವುದಿಲ್ಲ. ಅದರ ಬಗ್ಗೆ ಅರ್ಥೈಸಿಕೊಳ್ಳುವಲ್ಲಿ ಹಿಂದೇಟು ಹಾಕಿಬಿಟ್ಟಿರ್ತೀವಿ. ಪ್ರಸ್ತುತ ದಿನಗಳಲ್ಲಿ ಪ್ರತಿಯೊಬ್ಬ ನಾಗರಿಕನೂ ತಿಳಿದುಕೊಳ್ಳಲೇಬೇಕಾದಂತಹ ವಿಷಯವಿದಾಗಿದೆ. ಅದರ ಬಗ್ಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ತೆರೆದಿಡಲು ಬಂದಿದ್ದೇನೆ. ಏನಪ್ಪ, ಒಬ್ಬ ನಾಗರಿಕನು ಪ್ರಸ್ತುತ ಸರ್ಕಾರ ತರುವಂಥ ಯೋಜನೆಗಳು ಹಾಗೂ ಸೌಲಭ್ಯಗಳ ಬಗ್ಗೆ ಒಬ್ಬ ನಾಗರಿಕನಿಗೆ ಗೊತ್ತಿರುತ್ತದೆ. ಆದರೆ ಅದರ ಸೌಲಭ್ಯ ಫಲಾನುಭವಿಗಳು ಪಡೆದುಕೊಂಡಿರುವುದಿಲ್ಲ. ಆಗ ನಾವು ಅದರ ಬಗ್ಗೆ ಪ್ರಶ್ನೆ ಮಾಡಬೇಕಂದ್ರೆ ನಮಗೆ ಇರುವಂಥ ದಾರಿ ಒಂದೇ ಒಂದು, ಅದು ಮಾಹಿತಿ ಹಕ್ಕು. ಅದರ ಮೂಲಕ ನಾವು ಸಂಪೂರ್ಣವಾಗಿ ನಮಗೆ ದೊರೆಯಬೇಕಾದಂಥ ಸೌಲಭ್ಯಗಳನ್ನು ನಾವು ಪಡೆದುಕೊಳ್ಬೋದು. ಹೌದು, ಅದರ ಬಗ್ಗೆ ಒಂದು ಸ್ವಲ್ಪ ಉದಾಹರಣೆ ಹೇಳೋದಾದರೆ, ಒಬ್ಬ ಅನುಭೋಗಿಗೆ ನೀಡಬೇಕಾದಂತಹ ಸೌಲಭ್ಯಗಳನ್ನು ಸರ್ಕಾರ ಜಾರಿಗೆ ತಂದಿರುತ್ತದೆ. ಆದರೆ ಆತನಿಗೆ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸೌಲಭ್ಯ ಆತನಿಗೆ ದೊರಕಿರುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ನಿನಗೆ ಸ ನಮಗೆ ಸಂ ಆತನಿಗೆ ನಾಗರಿಕನಿಗೆ ಸಂಬಂಧಪಟ್ಟಂತಹ ಪಂಚಾಯಿತಿ ಇರ್ಬೋದು, ಆಡಳಿತ ಕಚೇರಿಗಳಿರ್ಬೋದು, ಇಲ್ಲೆಲ್ಲ ಪ್ರಶ್ನೆ ಮಾಡಿ ಆತನಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡೆದುಕೊಂಡು ಅದರ ಬಗ್ಗೆ ಅನುಭವ, ಅದರ ಬಗ್ಗೆ ಸೌಲಭ್ಯವನ್ನು ಪಡೆದುಕೊಳ್ಳಲು ದಾರಿ ಇದಾಗಿದೆ. ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದರ ಬಗ್ಗೆ ಇತಿಹಾಸವನ್ನು ಸ್ವಲ್ಪ ನೋಡೋಣ. ಏನಪ್ಪ ಇದು ಮಾಹಿತಿ ಹಕ್ಕು ಅಧಿನಿಯಮ ಕಾಯ್ದೆ ಎರಡು ಸಾವಿರದ ಐದು ಅಂತಂದರೆ, ಈ ಮಾಹಿತಿ ಹಕ್ಕು ಅಧಿನಿಯಮ ಕಾನೂನು ಈಗ ಪ್ರಸ್ತುತ ಜಗತ್ತಿನಲ್ಲಿ ನೂರ ಹನ್ನೆರಡು ದೇಶಗಳು ಅಳವಡಿಸಿಕೊಂಡಿದ್ದಾವೆ. ಇದಕ್ಕೆ ತನ್ನದೇ ಆದ ಮುನ್ನೂರು ವರ್ಷಗಳ ಕಾಲ ಇತಿಹಾಸ ಹೊಂದಿದೆ. ಹಾಗೂ ಇದಕ್ಕೆ ಈಗ ಪ್ರಸ್ತುತ ನಮ್ಮ ಜಗತ್ತಿನಲ್ಲಿ ಫ್ರೀಡಮ್ ಆಫ್ ಇನ್ಫಾರ್ಮೇಷನ್ ಎಂಬ ಹೆಸರಿನಿಂದ ಆಯಾ ದೇಶಗಳು ಅಳವಡಿಸಿಕೊಂಡು ಅಲ್ಲಿನ ನಾಗರಿಕರಿಗೆ ಮಾಹಿತಿಯನ್ನು ಒದಗಿಸುತ್ತಾ ತಮ್ಮದೇ ಆದ ದಾರಿಯನ್ನು ಹುಡುಕೊಂಡಿದ್ದಾವೆ. ಇಡೀ ಜಗತ್ತಿನಲ್ಲೇ ಮಾಹಿತಿ ಹಕ್ಕು ಅಧಿನಿಯಮಕ್ಕೆ ಸಂಬಂಧಪಟ್ಟಂತೆ ಇಡೀ ಜಗತ್ತಿನಲ್ಲಿ ಫಸ್ಟ್ ಅಂದರೆ ಪ್ರಥಮ ಬಾರಿಗೆ ಪ್ರ ಪ್ರಥಮ ಬಾರಿಗೆ ಹದಿನೇಳುನೂರ ಅರು ಅರವತ್ತಾರರಲ್ಲಿ ಸ್ವೀಡನ್ ದೇಶವು ಜಾರಿಗೆ ತಂತು. ತದನಂತರದಲ್ಲಿ ಕೊಲಂಬಿಯಾ ಹತ್ತೊಂಬತ್ತು ನೂರ ಎಂಬತ್ತೊಂದು, ನಂತರ ಫಿನ್ಲ್ಯಾಂಡ್ ಹತ್ತೊಂಬತ್ತು ನೂರ ತೊಂಬತ್ತಾರು, ಯು ಎಸ್ ಎ ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ಎರಡು ಸಾವಿರದಲ್ಲಿ ಕೆನಡಾ, ಮುಂದುವರೆದು ನಮ್ಮ ಭಾರತ ಎರಡು ಸಾವಿರದ ಐದರಲ್ಲಿ ಜಾರಿಗೆ ತಂತು. ಈಗ ನಮ್ಮ ಭಾರತದಲ್ಲಿಯೂ ಜಾರಿಗೆ ಬರುವುದಕ್ಕಿಂತ ಮುಂಚೆ ಒಂದು ಒಂದು ಇತಿಹಾಸವಿದೆ. ಅದು ಏನಪ್ಪ ಅಂತಂದರೆ, ರಾಜಸ್ಥಾನ್ ರಾಜ್ಯದಲ್ಲಿ ದೇವಡೋಂಗ್ರಿ ಗ್ರಾಮವಿದೆ. ಅಲ್ಲಿ ಏನಾಗಿತ್ತು ಅಂತಂದರೆ, ಮಜುದಾರ್ ಕಿಸಾನ್ ಶಕ್ತಿ ಸಂಘಟನೆ ಅಂತ ಒಂದು ಸಂಘಟನೆ, ಎಮ್ ಕೆ ಎಸ್ ಎಸ್ ಎಂಬ ಒಂದು ಸಂಘಟನೆ ಹುಟ್ಕೊಂಡಿತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಅವರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಏನು ಮಾಡಿದರು, ನಮಗೆ ಸ್ ಅಲ್ಲಿನ ಸರ್ಕಾರದೊಂದಿಗೆ ನಮಗೆ ಸೌಲಭ್ಯಗಳು ದೊರೆಯದ ಕಾರಣವಾಗಿ ಅಲ್ಲಿ ಅವರು ಮಾಹಿತಿಯನ್ನು ಕೇಳಿದರು, ಯಾಕೆ ಬಂದಿಲ್ಲ ಅಥವಾ ನಮ್ಮ ಅದಕ್ಕೆ ಇತಿಹಾಸ ಅದಕ್ಕೆ ಸಂಬಂಧಪಟ್ಟಂತಹ ರೀಸನ್ ಕೇಳಿದಾಗ ಕರ್ನಾಟಕಕ್ಕೆ ಮಣಿದು ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ತದನಂತರ ನಮ್ಮ ಕರ್ನಾಟಕದಲ್ಲಿ ಎರಡು ಸಾವಿರದಲ್ಲಿ ಜಾರಿ ಜಾರಿಗೆ ಬಂತು. ತಮಿಳುನಾಡು, ಗೋವಾ, ದೆಹಲಿ, ಮಹಾರಾಷ್ಟ್ರ, ಅಸ್ಸಾಂ, ಮಧ್ಯಪ್ರದೇಶ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಈ ಮಾಹಿತಿ ಹಕ್ಕು ಅಧಿನಿಯಮ ಜಾರಿಗೆ ಬಂದಿತು. ಹೀಗೆ ಅನೇಕ ಸಂಘಟನೆಗಳು ಜಂ ಸಂಘಟನೆಗಳ ಜಂಟಿ ಮತ್ತು ಮಾರ್ಗದರ್ಶನದ ಮೂಲಕ ರೂಪುಗೊಂಡಂಥ ಒಂದು ಅಂಶವೇನಿದೆ ಅದೇ ಮಾಹಿತಿ ಹಕ್ಕು ಅಧಿನಿಯಮ. ಅಂತಿಮವಾಗಿ ಸಂವಿಧಾನದಲ್ಲಿ ಹತ್ತೊಂಬತ್ತನೇ ಸ್ವತಂತ್ರ ಹತ್ತೊಂಬತ್ತು ಒಂದು ಏರಡಿ ಪ್ರಕಾರ ಸಂಸತ್ತಿನಲ್ಲಿ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಐದರಲ್ಲಿ ಮಾಹಿತಿ ಹಕ್ಕು ಅಧಿನಿಯಮ ಅಂಗೀಕಾರಗೊಂಡಿತು. ತದನಂತರ ಎರಡು ಸಾವಿರದ ಐದರಲ್ಲಿ ಹನ್ನೆರಡು ಹತ್ತರಂದು ಸಂಪೂರ್ಣವಾಗಿ ಅಧಿಕೃತವಾಗಿ ದೇಶಾದ್ಯಂತ ಮಾಹಿತಿ ಹಕ್ಕು ಅಧಿನಿಯಮ ಹೊರಬಂತು. ಇದಕ್ಕೂ ಮುಂಚಿತವಾಗಿ ನಮ್ಮ ಕರ್ನಾಟಕದಲ್ಲಿ Karnataka Act A twenty eight of two thousand five ಅನ್ನು ಅಳವಡಿಸ್ಕೊಂಡಿತ್ತು. ಅಂದರೆ ನಮ್ಮದು ಮಾಹಿತಿಯನ್ನು ಒದಗಿಸುವಂಥ ಒಂದು ಮಾಹಿತಿ ಹಕ್ಕು ಅಧಿನಿಯಮ ಹೆಸರೇನಾಗಿತ್ತು ಅಂದರೆ Karnataka Act twenty eight of two thousand five. ಅದನ್ನು ಕರ್ನಾಟಕ ನಿರಸನಗೊಳಿಸಿ ಭಾರತ ಸರ್ಕಾರ ಜಾರಿಗೆ ತಂದಂತಹ ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದನ್ನು ಅಳವಡಿಸಿಕೊಂಡಿತು. ಮುಂದುವರೆದು ಈ ಮಾಹಿತಿ ಹಕ್ಕು ಕಾಯ್ದೆ ಎಂದ್ರೇನು, ಅದರ ವಿವರಣೆ ಮತ್ತು ಸ್ಪಷ್ಟತೆಯನ್ನು ಮುಂದೆ ಇಡುವುದಾದರೆ, ಕಾನೂನಿನ ಅನ್ವಯದಲ್ಲಿ ಅದರ ಪೀಠಿಕೆಯಲ್ಲಿ ಘೋಷಣೆಯಾಗುವಂತೆ, ಕಾನೂನಿನ ಪೀಠಿಕೆಯಲ್ಲಿ ಘೋಷಣೆಯಾಗುವಂತೆ ಸಾರ್ವಜನಿಕ ಪ್ರಾಧಿಕಾರ, ಪಬ್ಲಿಕ್ ಅಥಾರಿಟಿ, ಸಾರ್ವಜನಿಕ ಸಂಬಂಧಪಟ್ಟಂಥ ಒಂದು ಅಥಾರಿಟಿಗೆ ಸಂಬಂಧಪಟ್ಟಂಥ ಸಂಘಟನೆ, ಇದಕ್ಕೆ ನಿಯಂತ್ರಣಕ್ಕೊಳಪಟ್ಟಂಥದ್ರಲ್ಲಿ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾಗರಿಕರಿಗೆ ಲಭ್ಯವಾಗುವಂತೆ ವ್ಯವಹಾರಿಕ ಆಡಳಿತ ಕ್ರಮವನ್ನು, ಅಂದರೆ ಪ್ರತಿಯೊಬ್ಬ ನಾಗರಿಕನಿಗೂ ಮಾಹಿತಿ ಸಿಗುವಂತೆ ಒಂದು ಆಡಳಿತ ಕ್ರಮವನ್ನು ಒದಗಿಸುವುದಕ್ಕೋಸ್ಕರ ಜಾರಿಗೆ ಬಂದಂಥ ಒಂದು ಕಾನೂನೇ ಈ ಮಾಹಿತಿ ಹಕ್ಕು ಅಧಿನಿಯಮ ಕಾನೂನಾಗಿದೆ. ಹೀಗೆ ಮುಂದುವರೆದ ಭಾಗವನ್ನು ಮಾಹಿತಿ ಹಕ್ಕು ಅಧಿನಿಯಮದ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಪಡಿಸ್ತಾ ಹೋಗ್ತೀವಿ. ಇದರಿಂದ ನಿಮ್ಮ ಮಾಹಿತಿಯೊಂದಿಗೆ ನಿಮಗೆ ಸರ್ಕಾರದಿಂದ ಬಿಡುಗಡೆ ಆಗುವಂಥ ಸೌಲಭ್ಯ ಮತ್ತು ಯೋಜನೆಗಳನ್ನು ನೀವು ಪಡೆದುಕೊಳ್ಳಲು ಅನುಕೂಲಕರವಾಗುವಂತಹ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ. ಮುಂದುವರೆದು ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you.